ನಿರ್ಮಾಣಕ್ಕೋಸ್ಕರ ಜಿಲ್ಲಾಡಳಿತದ ಕಚೇರಿಯ ಮುಂದೆ ಆ ಪುತ್ಥಳಿಯನ್ನು ಇಡೋದಕ್ಕೋಸ್ಕರ ಇವತ್ತು ಭೂಮಿ ಪೂಜೆ ಇತ್ತು. ಹಾಗಾಗಿ ಭೂಮಿ ಪೂಜೆ ಇವತ್ತು ನಮ್ಮ ನಗರದ ಶಾಸಕರಾದಂಥ ತನ್ವೀರ್ ಸೇಠ್ ಅವರು, ನಮ್ಮ ಮಾಜಿ ಮೇಯರ್ಗಳು, ಹಲವಾರು ಜನ ರಾಜಕಾರಣಿಗಳು, ಜಿಲ್ಲಾಧಿಕಾರಿ, ಜಿಲ್ಲಾಧಿಕಾರಿ ವರ್ಗ, ಮಾಧ್ಯಮದವರು ಎಲ್ಲ ಸೇರಿ ಇವತ್ತಿನ ದಿವಸ ಭೂಮಿ ಪೂಜೆ ಮಾಡಿದ್ದೀವಿ. ಯಾಕೆಂತಂದರೆ ಜಿಲ್ಲಾಡಳಿತ ಮುಂದೆ ಇದು ಕರ್ನಾಟಕ ಐವತ್ತರ ಸಂಭ್ರಮ ಇತ್ತು. ಕರ್ನಾಟಕ ಎಂದು ನಾಮಕರಣ ಮಾಡಿದಂಥ ದೇವರಾಜ ಅರಸರವರು ಹುಡುಗಾಟಿಕೆ ಪ್ರಶ್ನೆ ಅಲ್ಲ. ಯಾಕೆಂದರೆ ಅವರು ಅರಸು ಸಂತತಿಯಿಂದ ಬಂದಂಥವ್ರು. ಮೈಸೂರು ಮಹಾಸಂಸ್ಥಾನವನ್ನು ಕರ್ನಾಟಕ ಎಂದು ಬದಲಾವಣೆ ಮಾಡಬೇಕಾದ್ರೆ ಅವರ ಗಟ್ಟಿಯಾದಂಥ ನಿರ್ಧಾರ ಬಹಳ ದೊಡ್ಡ ವಿಚಾರ ಅದು. ಇಲ್ಲಿಗೆ ಐವತ್ತು ವರ್ಷ ಆಯಿತು. ಐವತ್ತು ವರ್ಷದ ಸಂಭ್ರಮದ ಸಮಯದಲ್ಲಿ ದೇವರಾಜರಸರ ಪುತ್ಥಳಿಯನ್ನು ನಮ್ಮ ಜಿಲ್ಲಾಡಳಿತದ ಮುಂಭಾಗ ಮಾಡಬೇಕು ಅಂತಕ್ಕಂಥ ತೀರ್ಮಾನ. ಅದಕ್ಕಾಗಿ ಒಂದು ಹೋರಾಟ ಸಮಿತಿ, ದೇವರಾಜರಸು ಪ್ರತಿಮೆ ಹೋರಾಟ ಸಮಿತಿ, ನಮ್ಮ ಜಾಕೀರ್ ಹುಸೇನು, ರಾಜಣ್ಣ ಅವರು, ನಮ್ಮ ಚಂದ್ರಶೇಖರ್, ಇವರು ಸುಮಾರು ಏಳೆಂಟು ವರ್ಷಗಳಿಂದಲೂ ಕೂಡ ಇದಕ್ಕೆ ಹೋರಾಟ ಮಾಡ್ಕೊಂಡು ಬರ್ತಾಯಿದ್ರು. ಅದು ಇವತ್ತೊಂದು ದಿವಸ ನಿಜ ಆಗಿದೆ. ಅದಕ್ಕೋಸ್ಕರವಾಗಿ ಆದೇಶ ಮಾಡಿದಂಥ ಆದೇಶದೊಂದಿಗೆ ತೊಂಬತ್ತೆರಡು ಲಕ್ಷ ರೂಪಾಯಿಗಳನ್ನು ಬಿಡುಗಡೆ ಮಾಡಿಕೊಟ್ಟಂಥ ರಾಜ್ಯದ ಮುಖ್ಯಮಂತ್ರಿಗಳು ಮೈಸೂರಿನವರೇ ಆದಂಥ ಸಿದ್ದರಾಮಯ್ಯನವರಿಗೆ ಮತ್ತು ನಮ್ಮ ಜಿಲ್ಲಾಡಳಿತದ ಜಿಲ್ಲಾ ಮಂತ್ರಿ ಮಹಾದೇವಪ್ಪನವರಿಗೆ ನಾವು ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಅರ್ಪಣೆ ಮಾಡ್ತಾ ಇದ್ದೀವಿ. ಇದು ಬೇಗ ಆಗಿ ಇನ್ನು ನಮ್ಮ ಮೈಸೂರಿನವರೇ ಸ್ಥಪತಿಗಳು, ಹೌದು, ಹಾಗಾಗಿ ಮೈಸೂರಿನ ಸ್ಥಪತಿಗಳಿಂದ ಇದನ್ನು ಮಾಡಿಸ್ತಾ ಇದ್ದೀವಿ. ಬಹುಶಃ ನಾವು ಜೂನ್ ಆರಕ್ಕೆ ದೇವರಾಜರಸರವರ ಪುಣ್ಯ ಸ್ಮರಣೆ ಅಷ್ಟೊತ್ತಿಗೆ ಇದನ್ನು ನಾವು ಉದ್ಘಾಟನೆ ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀವಿ.
ಈಗ ದೇವರಾಜ ಅರಸರು ಜಿಲ್ಲೆ ಮಾಡಬೇಕು ಅಂತ ನಿಮ್ಮ ಬೇಡಿಕೆ ಇತ್ತು, ಅದೆಲ್ಲಿಗೆ ಬಂತು ಸರ್?
ಹೌದು ಹೌದು, ಹುಣಸೂರನ್ನು ಅವ್ರ ಹೆಸರು ಶಾಶ್ವತವಾಗಿ ಉಳಿಬೇಕು.
ಹುಣಸೂರು.
Because ಅವರಷ್ಟು ಸಮಾಜದ ಕಲ್ಯಾಣ ಮಾಡಿದಂಥವರು ಯಾವ ಮುಖ್ಯಮಂತ್ರಿಗಳು ಸಿಗಲ್ಲ ನಿಮಗೆ. ಹಾಗಾಗಿ ಇಡೀ ದೇಶಕ್ಕೆ ಸಮಾಜ ಕಲ್ಯಾಣ ಮತ್ತು ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ಸಾರಿ ಹೋದಂಥ ದೇವರಾಜರಸರವರ ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು ಅಂತಂತೇಳಿ ಹುಣಸೂರು ತಾಲೂಕನ್ನ ಇನ್ನೂ ನಾಲ್ಕು ತಾಲೂ ಐದು ತಾಲೂಕುಗಳ ಜೊತೆಗೆ ಸೇರಿಸಿ K R Nagar, Saragur, Saligrama, H D Kote, Piriyapatna ಇವು ಸೇರಿಸಿ ಹುಣಸೂರು ಜಿಲ್ ದೇವರಾಜ ಅರಸ್ ಜಿಲ್ಲೆ, ಹುಣಸೂರಿನ ದೇವರಾಜ ಅರಸ್ ಜಿಲ್ಲೆ ಮಾಡಬೇಕು ಅಂತಲೂ ಕೂಡ ಅದು ಒತ್ತಾಯ ಮಾಡ್ತಾ ಇದ್ವಿ. ಅದು ಕೂಡ ದೇವ್ ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ನಮಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಅದು ಕೂಡ ಆಗ್ತಕ್ಕಂಥ ನಂಬಿಕೆ, ಭರವಸೆ ನಮಗಿದೆ.
ಸರ್, ನೀವು ಸಿ ಎಮ್ನ ಭೇಟಿ ಮಾಡಿದಾಗ ಏನು ಹೇಳಿದ್ರು ಸರ್ ಈ ವಿಚಾರದಲ್ಲಿ? ಸಿ ಎಮ್ನ ಭೇಟಿ ಮಾಡಿದ್ರಿ ಈ ವಿಚಾರದಲ್ಲಿ ಏನು
ಆಗಲಿ ಸಂದರ್ಭ ಕೂತ್ಕೊಂಡು ಮಾತಾಡೋಣ ಅಂತಂತ ಹೇಳಿದ್ದಾರೆ ಅವರು.
ಹೇಳಿದ್ದಾರೆ?
ಸರ್, ಈಗ ರಾಜ್ಯಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ಗೆ ಒಂದು ಗೆಲ್ಲುವಂತ ಮತಗಳು ಇಲ್ಲದೆ ಹೋದ್ರೂ ಕೂಡ ಐದನೇ ಅಭ್ಯರ್ಥಿನ ಕಣಕ್ಕಿಳಿಸಿದ್ದಾರೆ. ಇದರ ಉದ್ದೇಶ ಏನಿರ್ಬೋದು ಸರ್?
ಉದ್ದೇಶ ಏನಿಲ್ಲ ರೀ. ಈಗ ನಾನು ನೋಡಿದೆ, ದೇವೇಗೌಡರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನನ್ನ ಅರುವತ್ತು ವರ್ಷದ ರಾಜಕಾರಣದಲ್ಲಿ ಮೋದಿಯಂಥ ಜನನಾಯಕನನ್ನು ನಾನು ಕಂಡೇ ಇಲ್ಲ ಅಂತಂತ ಹೇಳಿದ್ರು. ಇಂದಿರಾ ಗಾಂಧಿಗಿಂತೂ ದೇವರಾಜರ್ಸ್ ಕೆಲಸ ಮಾಡಿಬಿಟ್ಟಿದ್ರೆ ಇವರು ಅಲ್ಲ, ಯಾರು ಮೋದಿ. ನೆಹರೂಗಿಂತ ಮೂವತ್ತ್ಮೂರು ಕೋಟಿ ಜನಸಂಖ್ಯೆಗೆ ಅನ್ನ ಇರಲಿಲ್ಲ ಅವತ್ತು. ಹರಿಯುವ ನದಿಗಳಿಗೆ ಅಣೆಕಟ್ಟು ಕಟ್ಟಿ ನೆಹರೂರವರು ಪಂಚವಾರ್ಷಿಕ ಯೋಜನೆಗಳ ಮೂಲಕ ಇವತ್ತು ನೂರ ನಲವತ್ತೆರಡು ಕೋಟಿ ಜನಕ್ಕೆ ಅನ್ನ ಉಂಡು ಬೇರೆ ದೇಶಕ್ಕೆ ಕಳಿಸ್ತಾ ಇದ್ದೀವಿ. ಅವ್ರಿಗಿಂತ ದೊಡ್ಡವರ ಮೋದಿ. ಹಾಗಾಗಿ ಸುಮ್ಮನೆ ಏನೋ ಒಂಥರ ದೇವೇಗೌಡರಂತ ಅವರು ಮೋದಿ ಅಂತ ಅವ್ರಿಗೆ ಚಮಚಗಿರಿ ಮಾಡ್ತಾರೆ ಅಂತಂದರೆ ಛೇ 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 ಛೇ, ಹಂಗಾಗಬಾರ್ದಾಗಿತ್ತು. ಹಾಗಾಗಿ ಏನೋ ಅವ್ರಿಗೆಲ್ಲ ವೆಸ್ಟೆಡ್ ಇಂಟ್ರೆಸ್ಟ್. ಇದರಿಂದ ಏನು ದೇಶಕ್ಕೆ ದೇಶಕ್ಕೋಸ್ಕರ ನಾವು ಜೊತೆಗೆ ಸೇರಿದ್ವಿ. ಯಾವ ದೇಶ ಏನು ಮಾಡ್ತೀವಿರಪ್ಪ ದೇಶಕ್ಕೋಸ್ಕರ ಬಿ ಜೆ ಪಿ ಜೊತೆ? ಅರೆ, ಜಾತ್ಯತೀತ ಅಂತ ಹೆಸರಿಟ್ಕೊಂಡು ತಾವು ಕೋಮು, ನಾನು ಬಿ ಜೆ ಪಿನೇ, ನಾನು ಇವಾಗ ಬಿ ಜೆ ಪಿ ಮೆಂಬರ್ ಇದ್ದೀನಿ, ಎಮ್ ಎಲ್ ಸಿ ಆಗಲ್ಲ, ಕೂತ್ಕೋತೀನಿ ಅಲ್ಲೇ ಅಷ್ಟೆ. ಅಂಥದ್ದನ್ನು ದೇವೇಗೌಡರು ಜಾತ್ಯತೀತ ಶಕ್ತಿ ಇರ್ತಕ್ಕಂಥ ಒಬ್ಬ ದೊಡ್ಡ ನಾಯಕರು. ನಮ್ಮ ರಾಜ್ಯದಲ್ಲಿ ದೇವೇಗೌಡರು ಭಾಳ ಹಿರಿಯ ನಾಯಕರು, ಅವ್ರಿಗೆಲ್ಲ ಗೌರವಗಳಿದ್ದಾವೆ, ಈ ದೇಶದ ಪ್ರಧಾನಮಂತ್ರಿ ಆಗಿರುವರು. ಹಾಗಾಗಿ ಅಂಥವರು ಮೋದಿಯನ್ನು ಹೊಗಳ್ತಾ ಇದ್ದೀರಲ್ಲ ನೀವು. ನಾವು
ಈಗ ರಾಜ್ಯಸಭೆ ಎಲೆಕ್ಷನ್ ಏನಾಗುತ್ತೆ ಸರ್? ಅದು ಐದನೇ ಅಭ್ಯರ್ಥಿ ಅವರು ಇದು ಮಾಡಿರೋದು.
ರಾಜ್ಯಸಭೆ ಎಲೆಕ್ಷನ್ ಯಾಕೀಗ ತಿರುಗಿ ಪಕ್ಷಾಂತರ ಮಾಡಿಸ್ತಾರೆ ಆ ಕಡೆಗೆ ಈ ಕಡೆಗೆ ಅಷ್ಟೇ ಅಷ್ಟೇ, ಕುಲ್ಗೆಡ್ಸೋ ರಾಜಕೀಯ ಅಷ್ಟೇ.
ಅದೇ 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 ಹಾಂ ಸರ್, ಈಗ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ರಾಷ್ಟ್ರ ಮಟ್ಟದಲ್ಲಿ ಕೆಲ ನಾಯಕರು ಕಾಂಗ್ರೆಸ್ ಪಕ್ಷ ಬಿಟ್ಟು ಬಿಜೆಪಿಗೆ ಸೇರ್ಪಡೆ ಆಗ್ತಿದ್ದಾರೆ.
ನೋಡಿ,
ಕಮಲ್ನಾಥ್ ಇರ್ಬೋದು, ಮಹಾರಾಷ್ಟ್ರ ಮಾಜಿ ಮುಖ್ಯಮಂತ್ರಿ ಚವ್ಹಾಣ್ ಆಗ್ಬೋದು.
ಇದೇನು ಹೊಸದೇನಲ್ಲ ಈ ದೇಶಕ್ಕೆ.
ಹಾ
ಅದನ್ನೇ ಹಿಂದೆ ಆಯಾರಾಮ್ ಗಯಾರಾಮ್ ಅಂತ ಮಾಡಿದ್ವಿ. ಆಯಾರಾಮ್ ಗಯಾರಾಮ್, ಆತಾ ಹೈ ಜಾತಾ ಹೈ.
ಹಾ.